ಮನೆಗಳವು ಮಾಡಿ ಐಷಾರಾಮಿ ಕಾರಿನಲ್ಲಿ ತಿರುಗಾಡಿಕೊಂಡಿದ್ದ ಮೂವರು ಅಂತಾರಾಜ್ಯ ಕಳ್ಳರು ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಮೂವರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿ ಸುಮಾರು ಐದು ಲಕ್ಷ ಮೌಲ್ಯದ ಚಿನ್ನಾಭರಣ ಹಾಗೂ ಕಳ್ಳತನಕ್ಕೆ ಬಳಸಿದ್ದ ತೆಲಂಗಾಣ ಮೂಲದ ಕಾರನ್ನು ವಶಕ್ಕೆ ಪಡೆಯುವಲ್ಲಿ ಗದಗ ಗ್ರಾಮೀಣ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಲಿಂಗರಾಜ್, ಆದಿತ್ಯ, ರಾಜ್ಕುಮಾರ್ ಮಹಾರಾಷ್ಟ್ರ ಜೈಲಿನಿಂದ ಹೊರಬಂದ ಮೇಲೆ ಕಳ್ಳತನಕ್ಕಿಳಿದಿದ್ದರು. ಈ ಕಳ್ಳರ ತಂಡ ಸೆಪ್ಟೆಂಬರ್ ಇಪ್ಪತ್ತಾರರಂದು ಗದಗಿನ ಹುಲಕೋಟಿ ಗ್ರಾಮದ ಸಿದ್ಧಾರ್ಥ್ ಎಂಬವರ ಮನೆಯಲ್ಲಿದ್ದ ಚಿನ್ನಾಭರಣ ದೋಚಿ ಪರಾರಿಯಾಗಿತ್ತು. ಈ ಸಂಬಂಧ ಸಿದ್ಧಾರ್ಥ್ ಅವರ ತಂದೆ ಮಂಜುನಾಥ್ ಕಳ್ಳತನದ ಬಗ್ಗೆ ಗದಗ ಗ್ರಾಮೀಣ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ದೂರು ಆಧರಿಸಿ ತಕ್ಷಣ ಕಾರ್ಯಪ್ರವೃತ್ತರಾದ ಪೊಲೀಸರು ಈ ಮೂವರು ಅಂತಾರಾಜ್ಯ ಕಳ್ಳರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕಳ್ಳರ ಜಾಲ ಭೇದಿಸಿದಂಥ ತನಿಖಾ ತಂಡವನ್ನ ಗದಗ ಎಸ್ಪಿ ಜಗದೀಶ್ ರೋಹನ್ ಶ್ಲಾಘಿಸಿದ್ದಾರೆ.
ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಗದಗ ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹುಲ್ಕೋಟಿ ಗ್ರಾಮದಲ್ಲಿ ಸಿದ್ಧಾರ್ಥ್ ತಂದೆ ಮಂಜುನಾಥ್ ಅನ್ನೋರು ಬಂದು ನಮ್ಗೆ ಒಂದು ಕಂಪ್ಲೇಂಟ್ ನ ನೀಡ್ತಾರೆ. ಈ ಕಂಪ್ಲೇಂಟ್ ಅಲ್ಲಿ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ದಿನಾಂಕ ಆ, ಇಪ್ಪತ್ತಾರರಂದು ಅವ್ರ ಮನೇಲಿ ಒಂದು ಕಳ್ತನ ಆಗಿರುತ್ತೆ ಅಂತ ಹೇಳಿ ಅವರು ನಮ್ಗೆ ಒಂದು ಫಿರ್ಯಾದಿ ನೀಡ್ತಾರೆ. ಈ ಕಳ್ತನ ಬಗ್ಗೆ ನಮ್ಮ ತನಿಖಾಧಿಕಾರಿಗಳಾಗ್ಲಿ ಮತ್ತೆ ಅವರ ಜೊತೆ ಅವರ ಡಿ ಎಸ್ ಪಿ ಮತ್ತೆ ಅವರ ಸಿಬ್ಬಂದಿಯವರು ವಿಶೇಷವಾಗಿ ತಂಡನ ರಚನೆ ಮಾಡಿ ಈ ಒಂದು ಪ್ರಕರಣದಲ್ಲಿ ಯಾರು ಭಾಗಿಯಾಗಿರ್ತಾರೆ ಅಂತ ಹೇಳಿ ನಾವು ಸಾಕಷ್ಟು ಟೀಮ್ಸ್ ನ ನೇಮಕ ಮಾಡಿ ತಾಂತ್ರಿಕವಾಗಿ ಕೂಡ ಇದನ್ನ ಭೇದಿಸೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ.